ಮಡಿಲ ಮೀಡಿಯಾಗಳ ಪ್ರಕಾರ ಭಾರತ ವಿಶ್ವಗುರುವಾಗಿದೆ. ಆದರೆ ಜಾಗತಿಕ ವರದಿಗಳು ಮಾತ್ರ ಏನೋ ಬೇರೆನೇ ಹೇಳ್ತಾ ಇವೆ. ಭಾರತದ ನೂರು ಕೋಟಿ ಜನರು ಮೂಲಭೂತ ಅವಶ್ಯಕತೆಗಳನ್ನು ಮೀರಿ ಖರ್ಚು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಮ ಆರ್ಥಿಕತೆಯ ಬಗ್ಗೆ ಏನನ್ನ ಹೇಳುತ್ತೆ? ಆರ್ಥಿಕತೆ ವೇಗವಾಗಿ ಬೆಳೀತಾ ಇರೋದೇ ಹೌದು ಅನ್ನೋದಾದ್ರೆ ಇಷ್ಟು ದೊಡ್ಡ ಜನಸಂಖ್ಯೆ ಆರ್ಥಿಕವಾಗಿ ಯಾಕೆ ಹೆಣಗಾಡ್ತಾ ಇದೆ? ವಾಸ್ತವ ಬೇರೆನೇ ಇರುವಾಗ ಅಭಿವೃದ್ಧಿ ಅನ್ನೋದು ಬರೀ ಸಂಖ್ಯೆಗಳ ಆಟನಾ? ಸಾಮಾನ್ಯ ಜನರ ಜೇಬು ಖಾಲಿ ಆಗಿರುವಾಗ ಬಿಲಿಯನಿಯರ್ಗಳ ಸಂಖ್ಯೆ ಮಾತ್ರ ಯಾಕೆ ಹೆಚ್ಚಾಗ್ತಾ ಇದೆ? ಸರ್ಕಾರಿ ನೀತಿಗಳು ಶ್ರೀಮಂತರಿಗೆ ಮಾತ್ರ ಒದಗಿ ಬರ್ತಾ ಇದ್ದು ದೇಶದ ಬಹುಪಾಲು ಜನರನ್ನ ನಡು ನೀರಿನಲ್ಲಿ ಬಿಡ್ತಾ ಇದೆಯಾ? ಇಷ್ಟೊಂದು ಜನರು ಖರ್ಚು ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದು ಮಾರುಕಟ್ಟೆ ಮತ್ತು ಉದ್ಯೋಗದ ಮೇಲೆ ಯಾವ ಪರಿಣಾಮ ಬೀರುತ್ತೆ? ನೂರು ಕೋಟಿ ಜನರ ಮೇಲೆ ಪರಿಣಾಮ ಬೀರುವಂತಹ ಈ ಬೃಹತ್ ಆರ್ಥಿಕ ಸಂಕಷ್ಟಕ್ಕೆ ನಿಜವಾಗಿಯೂ ಯಾರು ಹೊಣೆ? ಇವುಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆಳುವವರ ಭಟ್ಟಂಗಿತನ ಹಾಗೂ ದ್ವೇಷ ಕಾರೋದ್ರಲ್ಲೇನೆ ಫುಲ್ ಬ್ಯುಸಿಯಾಗಿರುವಂತಹ ಮಡಿಲ ಮಾಧ್ಯಮಗಳು ಇಂತಹ ತೀರಾ ಗಂಭೀರವಾದಂತಹ ವಿಷಯಗಳನ್ನ ಚರ್ಚೆ ಮಾಡೋದೇ ಇಲ್ಲ. ಆದ್ರೆ ನಿಮ್ಮ Vartha Bharati ಚಾನೆಲ್ ನಿಮ್ಮ ಜೀವನಕ್ಕೆ ನೇರವಾಗಿ ಸಂಬಂಧಪಟ್ಟಂತಹ ಇಂತಹ ಮಹತ್ವದ ಪ್ರಶ್ನೆಗಳನ್ನ ನಿರಂತರವಾಗಿ ಕೇಳ್ತಾ ಬಂದಿದೆ. Vartha Bharati ಚಾನೆಲ್ ಅನ್ನ ಬಲಪಡಿಸಿ. ನೀವಿನ್ನೂ ನಮ್ಮ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉಚಿತವಾಗಿ ನಮಗೆ ಇದು ಮಾಡಬಹುದಾದಂತಹ ಬೆಂಬಲ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ಕಮೆಂಟ್ ಮಾಡಿ, ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಭಾರತದ ಅಗ್ರ ಹತ್ತು ನಗರಗಳ ಜನಸಂಖ್ಯೆಯ ಸರಾಸರಿ ಖರ್ಚು ಸಾಮಾನ್ಯ ವ್ಯಕ್ತಿಯ ಸರಾಸರಿ ಖರ್ಚಿಗಿಂತ ಸುಮಾರು ಹದಿಮೂರು ಪಟ್ಟು ಹೆಚ್ಚಾಗಿದೆ. ಅಂದ್ರೆ ಭಾರತದ ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ಮಗುವಿನ ಶಿಕ್ಷಣಕ್ಕಾಗಿ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ, ಅಗ್ರ ಹತ್ತು ನಗರಗಳ ಜನಸಂಖ್ಯೆಯಲ್ಲಿ ಬರುವಂತಹ ವ್ಯಕ್ತಿ ತನ್ನ ಮಗುವಿನ ಶಿಕ್ಷಣಕ್ಕಾಗಿ ತಿಂಗಳಿಗೆ ಇಪ್ಪತ್ತಾರು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡ್ತಾನೆ. ಜೀವನ ಮಟ್ಟದಲ್ಲಿ ಇಷ್ಟೊಂದು ದೊಡ್ಡ ಅಂತರ ಇದೆ ಅಂದ್ರೆ ನಾವು ಎಷ್ಟು ಅಸಮಾನ ಸಮಾಜವನ್ನ ಸೃಷ್ಟಿ ಮಾಡ್ತಿದ್ದೀವಿ ಅನ್ನೋದನ್ನ ಇದರಿಂದ ಗ್ರಹಿಸಬಹುದು. ಯಾರ ಮಕ್ಕಳು ವೈದ್ಯರು, ಇಂಜಿನಿಯರ್ಗಳು, ಕಲೆಕ್ಟರ್ಗಳು, ಮ್ಯಾನೇಜರ್ಗಳಾಗ್ತಾರೆ ಮತ್ತೆ ಯಾರ ಮಕ್ಕಳು ಗುಮಾಸ್ತರಾಗ್ತಾರೆ ಅನ್ನೋದನ್ನ ಇದರಿಂದ ಊಹೆ ಮಾಡಬಹುದು. ಯಾರ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಮತ್ತೆ ಯಾರು ನಿರುದ್ಯೋಗಿಗಳಾಗಿ ಅಲಿತಾರೆ ಅಂತ ಊಹೆ ಮಾಡಬಹುದು. ಬ್ಲೂಮ್ ವೆಂಚರ್ ಅನ್ನುವಂಥ ಖಾಸಗಿ ಸಂಸ್ಥೆಯ ಇಂಡಸ್ ವ್ಯಾಲಿ ಆನ್ಯುವಲ್ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಈ ಮಾಹಿತಿಗಳ ಬಗ್ಗೆ ಗಮನ ಸೆಳೆಯುತ್ತೆ. ಈ ಸಂಸ್ಥೆ ಕಳೆದ ಹಲವಾರು ವರ್ಷಗಳಿಂದ ಭಾರತ ಸರ್ಕಾರ ಬಿಡುಗಡೆ ಮಾಡಿದಂತಹ ಡೇಟಾ ಮತ್ತೆ ವಿಶ್ವದ ಪ್ರತಿಷ್ಠಿತ ಸಂಸ್ಥೆಗಳು ಬಿಡುಗಡೆ ಮಾಡಿದಂತಹ ಡೇಟಾವನ್ನ ವಿಶ್ಲೇಷಿಸುವ ಮೂಲಕ ವಾರ್ಷಿಕ ವರದಿಗಳನ್ನು ಬಿಡುಗಡೆ ಮಾಡ್ತಿದೆ. ಆದರೆ ಈ ವರದಿಯ ಪ್ರಕಾರ ಭಾರತದ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಸರಿಸುಮಾರು ನೂರು ಕೋಟಿ ಜನಸಂಖ್ಯೆಯ ಆದಾಯ ತುಂಬಾ ಕಡಿಮೆಯಾಗಿದೆ. ಅವರು ತಮ್ಮ ನ್ಯಾಯಯುತ ಆಸೆಗಳನ್ನು ಪೂರೈಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಅವರು ಶೋರೂಮ್ ಅಥವಾ ಅಂಗಡಿಗೆ ಹೋದ್ರು ಶೂ ಬಟ್ಟೆ ಖರೀದಿ ಮಾಡಬೇಕು ಅಂತ ಅನಿಸಿದ್ರು ಕೂಡ ಅವ್ರ ಜೇಬಿನಲ್ಲಿ ಅಷ್ಟೊಂದು ಹಣ ಇಲ್ಲ. ಅವರು ಉತ್ತಮ ಮೋಟರ್ ಸೈಕಲ್ ಹೊಂದಿರೋದಕ್ಕೆ ಸಾಧ್ಯ ಇಲ್ಲ, ಉತ್ತಮ ಬಟ್ಟೆಗಳನ್ನು ಖರೀದಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಉತ್ತಮ ಶೂಗಳು ಮತ್ತೆ ಚಪ್ಪಲಿಗಳನ್ನು ಖರೀದಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಉತ್ತಮ ರೆಸ್ಟೋರೆಂಟ್ನಲ್ಲಿ ಕುಳಿತುಕೊಂಡು ಊಟ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ತಮ್ಮ ನ್ಯಾಯಸಮ್ಮತ ಆಸೆಗಳಿಗೆ ಅನುಗುಣವಾಗಿ ಜೀವನ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದಕ್ಕೆ ತಕ್ಕ ಹಾಗೆ ಅವ್ರ ಬಳಿ ಹಣ ಇಲ್ಲ. ಭಾರತದಲ್ಲಿ ಅಂತಹ ಸುಮಾರು ನೂರು ಕೋಟಿ ಜನ ಇದ್ದಾರೆ. ಅಂದ್ರೆ ನಮ್ಮ ಇಡೀ ಜನಸಂಖ್ಯೆಯ ಸುಮಾರು ಮುಕ್ಕಾಲು ಭಾಗದಷ್ಟು ಜನರು.
ಅವ್ರ ಬಳಿ ಅತ್ಯಂತ ತೀರಾ ಅಗತ್ಯ ಖರ್ಚುಗಳನ್ನು ಹೊರತುಪಡಿಸಿ ಇನ್ನು ಯಾವುದಕ್ಕೂ ಖರ್ಚು ಮಾಡೋದಕ್ಕೆ ಹಣ ಇಲ್ಲ. ಅವ್ರ ಜೇಬಿನಲ್ಲಿ ಹೆಚ್ಚುವರಿ ಹಣ ಇಲ್ಲ. ಆರ್ಥಿಕ ಬಿಕ್ಕಟ್ಟಿನಿಂದ ಉಂಟಾಗುವಂತಹ ಆ ಮಾನಸಿಕ ಹಿಂಸೆಯ ಜೊತೆಗೆ ಅವ್ರು ಬದುಕ್ತಾ ಇದ್ದಾರೆ. ಈ ವರದಿಯ ಪ್ರಕಾರ ಭಾರತದ ನೂರ ನಲವತ್ತು ಕೋಟಿ ಜನರಲ್ಲಿ ನೂರು ಕೋಟಿ ಜನರು ತಮ್ಮ ಆಸೆಗಳಿಗೆ ಅನುಗುಣವಾಗಿ ಬದುಕಲಾರರು. ಅವ್ರ ಬಡತನ ಆಫ್ರಿಕಾದ ಸಹಾರ ಪ್ರದೇಶದಲ್ಲಿನ ತೀವ್ರ ಬಡತನದಂತಿದೆ ಅಂತ ವರದಿ ಹೇಳುತ್ತೆ. ನೂರು ಕೋಟಿ ಜನಸಂಖ್ಯೆಯ ತಲಾ ಮಾಸಿಕ ಆದಾಯ ಎಂಟು ಸಾವಿರ ರೂಪಾಯಿಗಿಂತನೂ ಕಡಿಮೆ ಇದೆ. ಎಂಟು ಸಾವಿರ ರೂಪಾಯಿಗಳಲ್ಲಿ ಇವತ್ತು ಏನ್ ಮಾಡೋದಕ್ಕೆ ಸಾಧ್ಯ ಇದೆ? ಇಷ್ಟು ದೊಡ್ಡ ಆರ್ಥಿಕ ಸಮಸ್ಯೆ ಯಾಕಿಲ್ಲಿ ಅಸ್ತಿತ್ವದಲ್ಲಿದೆ? ಇದಕ್ಕೆ ಕಾರಣ ಭಾರತದಲ್ಲಿ ಬಹಳ ಆಳವಾದ ಆರ್ಥಿಕ ಅಸಮಾನತೆ ಇದೆ. ಮತ್ತೆ ಈ ಆರ್ಥಿಕ ಅಸಮಾನತೆಯನ್ನು ತೆಗೆದು ಹಾಕೋದಿಕ್ಕೆ ಏನನ್ನೂ ಮಾಡ್ಲಾಗ್ತಾ ಇಲ್ಲ. ಆರ್ಥಿಕ ಅಸಮಾನತೆ ಕಾಣಿಸ್ತಾ ಇದೆ, ಆದ್ರೆ ಇಡೀ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಕಳೆದ ಹನ್ನೊಂದು ವರ್ಷಗಳಿಂದ ಭಾರತವನ್ನ ಆಳ್ತಿರುವ ಭಾರತವನ್ನ ಬಿಜೆಪಿ ನೇತೃತ್ವದ ಸರ್ಕಾರ ಹಾಗೆ ನರೇಂದ್ರ ಮೋದಿ ಅವರು ಮತ್ತೆ ಮತ್ತೆ ನಾವು ವಿಶ್ವಗುರು ಅಂತ ಹೇಳ್ತಾ ಇರೋದನ್ನ ನೋಡಬಹುದು. ಆದ್ರೆ ಆರ್ಥಿಕ ದೃಷ್ಟಿಕೋನದ ಬಗ್ಗೆ ಯಾವುದೇ ವಿವರಣೆಯನ್ನ ಯಾರೂ ನೀಡೋದಿಲ್ಲ. ಸರ್ಕಾರದ ನೀತಿಗಳು ಗೋಚರಿಸುವಂತಹ ಏಕೈಕ ವಿಷಯ ಅಂತ ಅಂದ್ರೆ ಖಾಸಗಿ ವಲಯಕ್ಕೆ ವಿನಾಯಿತಿ ನೀಡಬೇಕು ಅನ್ನೋದು. ಹಾಗೆ ಮಾಡಿದ್ರೆ ಅವರು ಹೂಡಿಕೆ ಮಾಡ್ತಾರೆ, ಅವರು ಉದ್ಯಮ ಸ್ಥಾಪಿಸ್ತಾರೆ ಮತ್ತು ಎಲ್ರಿಗೂ ಪ್ರಯೋಜನ ಆಗುತ್ತೆ, ಉದ್ಯೋಗ ಸಿಗುತ್ತೆ ಇತ್ಯಾದಿ ಇತ್ಯಾದಿ ಹೇಳಲಾಗತ್ತೆ. ಆದ್ರೆ ವಾಸ್ತವದಲ್ಲಿ ಅದು ಯಾವುದೂ ಪ್ರಯೋಜನ ತಂದಿಲ್ಲ. ಉದ್ಯೋಗ ಕೊಡುವಂತಹ ವಿಚಾರ ಆಗಿರ್ಲಿ, ನಿರುದ್ಯೋಗ ತೀವ್ರವಾಗಿ ಹೆಚ್ಚಾಗ್ತಾ ಇದೆ, ಆರ್ಥಿಕ ಅಸಮಾನತೆ ನಿರಂತರವಾಗಿ ಹೆಚ್ಚಾಗ್ತಿದೆ. ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ನ ಡೇಟಾ ಕೂಡ ಬ್ಲೂಮ್ ವೆಂಚರ್ನ ವರದಿಯಲ್ಲಿ ದಾಖಲಾಗಿದೆ. ಭಾರತದ ರಾಷ್ಟ್ರೀಯ ಆದಾಯದಲ್ಲಿ ಜನಸಂಖ್ಯೆಯ ಕೆಳ ಹಂತದಲ್ಲಿರುವಂತಹ ಶೇಕಡ ಐವತ್ತರಷ್ಟು ಜನರ ಪಾಲು ನಿರಂತರವಾಗಿ ಕುಸಿತಾ ಇದೆ ಅಂತ ಆ ಒಂದು ಅಂಕಿಅಂಶ ತೋರಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಷ್ಟ್ರೀಯ ಆದಾಯದಲ್ಲಿ ಕೆಳ ಹಂತದ ಶೇಕಡ ಐವತ್ತರಷ್ಟು ಜನರ ಪಾಲು ಶೇಕಡ ಇಪ್ಪತ್ತೆರಡರಷ್ಟಿತ್ತು. ಈಗದು ಶೇಕಡ ಹದಿನೈದಕ್ಕೆ ಇಳಿದಿದೆ. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ಇಲ್ಲಿಯವರೆಗೆ ಜಾರಿಗೆ ತರಲಾದಂತಹ ಆರ್ಥಿಕ ನೀತಿಗಳಿಂದ ಅಸಮಾನತೆ ಹೆಚ್ಚಾಗ್ತಾನೆ ಇದೆ. ವರ್ಷ ಇಡೀ ಆರ್ಥಿಕ ರಂಗದಲ್ಲಿ ಏನಾಗುತ್ತೆ? ಬಜೆಟ್ನ ರಚನಾತ್ಮಕ ದೋಷಗಳು ತುಂಬಾ ಆಳವಾಗಿವೆ. ಸರ್ಕಾರಿ ಉದ್ಯೋಗಗಳಲ್ಲಿ ಅಥವಾ ಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂತಹ ಜನರಿಗೆ ಮಾತ್ರ ಅದರಿಂದ ಏನಾದರೂ ಸಿಗುತ್ತೆ. ಆದರೆ ಭಾರತದ ಜನಸಂಖ್ಯೆ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಜನರು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾರೆ. ಬಜೆಟ್ನಲ್ಲಿ ರೈತನಿಗೆ ಏನ್ ಪ್ರಯೋಜನ ಸಿಗುತ್ತೆ ಮತ್ತು ಸಂಬಳ ಪಡೆಯುವವನಿಗೆ ಏನ್ ಪ್ರಯೋಜನ ಸಿಗುತ್ತೆ ಅನ್ನೋದನ್ನ ಗಮನಿಸಿದ್ರೆ ಇದು ಗೊತ್ತಾಗುತ್ತೆ. ಭಾರತದಲ್ಲಿ ಪ್ರತಿ ತಿಂಗಳು ಒಂದಲ್ಲ ಒಂದು ರೀತಿಯ ಸಂಬಳ ಪಡೆಯೋರು ಕೇವಲ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಅಂದ್ರೆ ನೂರ ಮೂವತ್ತೊಂಬತ್ತು ಕೋಟಿ ಜನರಿಗೆ ಬಜೆಟ್ನಲ್ಲಿ ಯಾವುದೇ ನೇರ ಪ್ರಯೋಜನ ಸಿಗೋದಿಲ್ಲ. ಸಾರ್ವಜನಿಕ ಕಲ್ಯಾಣಕ್ಕಾಗಿ ಕೆಲವು ಯೋಜನೆಗಳನ್ನ ಮಾಡಲಾಗುತ್ತೆ, ಅವುಗಳ ಅಡಿಯಲ್ಲಿ ಕೆಲವು ಹಂಚಿಕೆ ಮಾಡಲಾಗುತ್ತೆ ಮತ್ತು ಆ ಹಂಚಿಕೆಯಿಂದ ಬರುವಂತಹ ಹಣವನ್ನ ರಾಜಕಾರಣಿಗಳು, ಅಧಿಕಾರಿಗಳು, ಮಧ್ಯವರ್ತಿಗಳು, ದಲ್ಲಾಳಿಗಳ ನಡುವೆ ಹಲವು ಹಂತಗಳಲ್ಲಿ ಹಂಚಿ ಹೋಗುವಾಗ ಕಡೆಯಲ್ಲಿ ಸಾಮಾನ್ಯ ಮನುಷ್ಯನನ್ನ ತಲುಪೋದು ಎಷ್ಟು? ಸರ್ಕಾರಿ ಖಜಾನೆಗೆ ನೇರ ತೆರಿಗೆ ಪಾವತಿಸುವವರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಬ್ಲೂಮ್ ರಿಸರ್ಚ್ ವರದಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಆರ್ಥಿಕ ವರ್ಷದಲ್ಲಿ ಭಾರತದ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಕೇವಲ ಶೇಕಡ ಎರಡರಷ್ಟು ಜನರು ಕೆಲ ರೀತಿಯ ನೇರ ತೆರಿಗೆಯನ್ನು ಪಾವತಿಸಿದ್ದಾರೆ ಅಂತ ದಾಖಲಿಸಲಾಗಿದೆ.
ಆದರೆ ಚೀನಾದಲ್ಲಿ ಇದರ ಪ್ರಮಾಣ ಶೇಕಡ ಹತ್ತರಷ್ಟಿದ್ರೆ ಮತ್ತು ಅಮೆರಿಕಾದಲ್ಲಿ ಇದು ಶೇಕಡ ನಲವತ್ಮೂರರಷ್ಟಿದೆ. ಅಂದ್ರೆ ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಎಷ್ಟು ನೇರ ತೆರಿಗೆಯನ್ನು ಪಾವತಿಸಲಾಗ್ತಿದೆ ಅನ್ನೋದನ್ನ ಮನವರಿಕೆ ಮಾಡ್ಕೊಳ್ಬಹುದು. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಕೇವಲ ಎರಡು ಕೋಟಿ ಎಂಬತ್ತು ಲಕ್ಷ ಜನರು ಮಾತ್ರ ನೇರ ತೆರಿಗೆಯಾಗಿ ಸ್ವಲ್ಪ ಮೊತ್ತವನ್ನು ಪಾವತಿಸಿದ್ದಾರೆ. ಬ್ಲೂಮ್ ವಾಚ್ ವರದಿ ಭಾರತದಲ್ಲಿ ಶೇರ್ ಮಾರುಕಟ್ಟೆಯ ಒಟ್ಟು ಬಂಡವಾಳ ಭಾರತದ ಜಿ ಡಿ ಪಿಯ ಶೇಕಡ ನೂರ ಮೂವತ್ತಾರರಷ್ಟಿದೆ ಅಂತ ತೋರಿಸುತ್ತೆ. ಆದರೆ ಷೇರು ಮತ್ತೆ ಭವಿಷ್ಯ ನಿಧಿ ಮತ್ತೆ ಆಯ್ಕೆಗಳಲ್ಲಿ ಹೂಡಿಕೆ ಮಾಡೋರ ಸಂಖ್ಯೆ ಕೇವಲ ನಾಲ್ಕು ಕೋಟಿ ಮಾತ್ರ. ಅಂದ್ರೆ ನಾಲ್ಕು ಕೋಟಿ ಹೂಡಿಕೆದಾರರು ಮತ್ತೆ ಕೆಲವು ಸಾವಿರ ಎಫ್ ಐ ಐಗಳು ಮತ್ತೆ ಬ್ಯಾಂಕ್ಗಳಿಂದ ಪಡೆದಂಥ ಸಾಲಗಳು ಭಾರತೀಯ ಕಂಪನಿಗಳಲ್ಲಿ ತುಂಬಾ ಹಣವನ್ನು ಹೂಡಿಕೆ ಮಾಡಿವೆ. ಭಾರತೀಯ ಕಂಪನಿಗಳ ಮೌಲ್ಯ ಇರಬೇಕಾದಷ್ಟು ಹೆಚ್ಚಿಲ್ಲ. ಇದೆಲ್ಲಾನು ನಡೀತಾ ಇರೋದು ಶೇರ್ ಮಾರುಕಟ್ಟೆಯ ಜಗತ್ತಿನಲ್ಲಿ. ಹೆಚ್ಚಿನ ಜನರು ತಮ್ಮ ಉಳಿತಾಯವನ್ನ ಕಂಪನಿಯಲ್ಲಿ ಠೇವಣಿ ಇಡೋದಿಕ್ಕೆ ಬಯಸೋದಿಕ್ಕೆ ಕಾರಣ ಕಂಪನಿಯ ಷೇರುಗಳಲ್ಲಿ ಹಣವನ್ನು ಹೂಡಿಕೆ ಮಾಡೋದಿಲ್ಲ. ಅವರು ಷೇರುಗಳನ್ನು ಖರೀದಿ ಮಾಡೋದಕ್ಕೆ ಹಣವನ್ನು ಹೂಡಿಕೆ ಮಾಡ್ತಾರೆ ಮತ್ತೆ ಷೇರುಗಳನ್ನು ಖರೀದಿಸಿ ಮಾರಾಟ ಮಾಡೋ ಮೂಲಕ ಲಾಭ ಗಳಿಸ್ತಾರೆ. ಇದರಿಂದಾಗಿ ಯಾವುದೇ ಕಾರಣ ಇಲ್ಲದೆ ಶೇರ್ ಬೆಲೆ ಹೆಚ್ಚಾಗ್ತಾನೆ ಇರುತ್ತೆ ಮತ್ತೆ ಬೆಲೆ ಅನಗತ್ಯವಾಗಿ ಹೆಚ್ಚುತ್ತಾ ಇರುವಂತೆ ಆರ್ಥಿಕತೆಗೆ ನಷ್ಟ ತುಂಬಾ ಹೆಚ್ಚಾಗುತ್ತೆ. ಬ್ಲೂಮ್ ವಾಚ್ ವರದಿಯಲ್ಲಿ ವಿಶ್ವ ಬ್ಯಾಂಕಿನ ಡೇಟಾವನ್ನು ದಾಖಲಿಸಲಾಗಿದೆ. ತಲಾ ಆದಾಯದ ಪ್ರಕಾರ ಭಾರತ ವಿಶ್ವದ ದೇಶಗಳಲ್ಲಿ ನೂರ ನಲವತ್ತನೇ ಸ್ಥಾನದಲ್ಲಿದೆ ಮತ್ತು ಇದು ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಆದರೆ ಭಾರತದ ಟಾಪ್ ಟೆನ್ ಜನಸಂಖ್ಯೆ ಆದಾಯದ ಆಧಾರದ ಮೇಲೆ ಭಾರತದ ಶ್ರೇಯಾಂಕ ನೇರವಾಗಿ ಅರವತ್ತೊಂಬತ್ತನೇ ಸ್ಥಾನಕ್ಕೆ ಬರುತ್ತೆ. ಆರ್ಥಿಕ ಅಸಮಾನತೆ ಇಷ್ಟು ದೊಡ್ಡದಾಗಿದೆ ಮತ್ತೆ ನೂರು ಕೋಟಿ ಜನರು ಸಹಾರಾ ಪ್ರದೇಶದ ದುಸ್ಥಿತಿಗೆ ಸಮಾನವಾದಂತಹ ಸ್ಥಿತಿಯಲ್ಲಿಯೇ ಬದುಕ್ತಾ ಇದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.